ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ, ಅಂಚೆ ಕಚೇರಿ, ಅಂಚೆ ಇಲಾಖೆಯಿಂದ 10ನೇ ಕ್ಲಾಸ್ ಪಾಸ್ ಆದಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ಭರ್ಜರಿ ಆದಂಥ ಗುಡ್ ನ್ಯೂಸ್ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ನೀವೇನಾದರೂ 10ನೇ ಕ್ಲಾಸ್ ಪಾಸಾಗಿ ಮನೆಯಲ್ಲೇ ಕೂತ್ಕೊಂಡಿದ್ದೀರಿ ಅಂತಂದ್ರೆ ನಿಮಗೂ ಕೂಡ ಅಲ್ಲಿ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ನೀವು ಒಂದು 10ನೇ ಕ್ಲಾಸ್ ಪಾಸಾಗಿದ್ದರೆ ಸಾಕು, ನಿಮಗೆ ಅಂಚೆ ಇಲಾಖೆಯಲ್ಲಿ ನಿಮಗೆ ಕೆಲಸಕ್ಕೆ ಅರ್ಜಿನ ಹಾಕ್ಬೋದು. ಇಲ್ಲಿ ಈ ಒಂದು ಅಂಚೆ ಇಲಾಖೆಯಲ್ಲಿ ಅರ್ಜಿನ ಕರೆದಂಥ ಒಂದು ಏನು ಅಪ್ಲಿಕೇಶನ್ ಎಲ್ಲಿ ಸಲ್ಲಿಸಬೇಕಂತ ನೀವು ನೋಡೋದಾದರೆ, ಅಪ್ಲಿಕೇಶನ್ ಆನ್ಲೈನ್ ಮೂಲಕವೇ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಇದರ ಒಂದು ಶುಲ್ಕ ಎಷ್ಟಿರುತ್ತೆ ಮತ್ತು ಇದು ಯಾವ ಡಿಸ್ಟಿಕ್ಕಿಗೆ ಇದೆ ಮತ್ತು ಪ್ರತಿಯೊಂದು ಡಿಸ್ಟಿಕ್ನಲ್ಲೂ ಇದೆಯಾ ಅಂತ ನೋಡ್ಬೋದು. ಇಲ್ಲಿ ಪ್ರತಿಯೊಂದು ಡಿಸ್ಟಿಕ್ನಲ್ಲಿ ಕೂಡ ಇದೆ. ಆದರೆ ಎಷ್ಟು ಪೋಸ್ಟ್ಗಳು ಖಾಲಿ ಇವೆ, ಪ್ರತಿ ಕರ್ನಾಟಕದಾದ್ಯಂತ ಪ್ರತಿ ಜಿಲ್ಲೆಯಲ್ಲಿ ಪೋಸ್ಟ್ ಖಾಲಿ ಇರುವಂಥದ್ದು, ಯಾವ ಜಿಲ್ಲೆಗೆ ಎಷ್ಟು ಪೋಸ್ಟ್ ಖಾಲಿ ಇದೆ ಅಂತ ಮಾಹಿತಿನ ತಿಳಿಸ್ಕೊಡ್ತೀನಿ. ಮತ್ತು ಅರ್ಜಿ ಶುಲ್ಕ ಎಷ್ಟಿದೆ, ಅಪ್ಲೈ ಮಾಡಬೇಕಾದ್ರೆ ಅರ್ಜಿ ಶುಲ್ಕ ಎಷ್ಟಿದೆ ಮತ್ತು ಇದಕ್ಕೆ ವಯೋಮಿತಿ ಏನು, ವಯೋಮಿತಿ ಎಷ್ಟು ಇರಬೇಕು, ಎಲ್ಲ ಒಂದು ಸಂಪೂರ್ಣ ಮಾಹಿತಿ ಮತ್ತು ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಕೂಡ ಯಾವುದು ಅಂತ ನಿಮ್ಗೆ ಗೊತ್ತಾಗಬೇಕಂತಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ, ಸಂಪೂರ್ಣವಾದಂಥ ಮಾಹಿತಿ ತಿಳಿದುಕೊಳ್ಳಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಇದೇ ರೀತಿ ಹೆಚ್ಚಿನ ಒಂದು ಇನ್ಫಾರ್ಮೇಷನ್ ನೀವು ತಿಳ್ಕೊಳ್ಬೇಕಂತಂದರೆ, ಸರ್ಕಾರದ ಕಡೆಯಿಂದ ಬರುವಂಥ ಇನ್ಫಾರ್ಮೇಷನ್ ನೀವೇನಾದರೂ ತಿಳಿದುಕೊಳ್ಬೇಕಂತ ಅಂದ್ಕೊಂಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬಾಜು ಬರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. ಏನು ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ, ಯಾವುದೇ ಒಂದು ಹಣ ಕಟ್ಟುವಂಥ ಅವಶ್ಯಕತೆ ಇಲ್ಲ. ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಉಚಿತವಾದಂಥ ನೋಟಿಫಿಕೇಷನ್ ಬರುತ್ತೆ. ಯಾವುದೇ ಆಗಿರ್ಬೋದು, ಸರ್ಕಾರದ ಕಡೆಯಿಂದ ಬಂದಂಥ ಇನ್ಫಾರ್ಮೇಷನ್, ಯಾವುದೇ ಒಂದು ಸಾರ್ವಜನಿಕರಿಗೆ ಉಪಯೋಗ ಆಗುವಂಥ ಮಾಹಿತಿಗಳು ಬಂದಾಗ ನಾವು ತಕ್ಷಣವೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇವೆ. ನಿಮಗೆ ಸಬ್ಸ್ಕ್ರೈಬ್ ಆದರೆ ನೋಟಿಫಿಕೇಷನ್ ಬರುತ್ತೆ, ಆಗ ನೀವು ಮಾಹಿತಿನ ತಿಳಿದುಕೊಳ್ಬೋದು. ಬನ್ನಿ ಸ್ನೇಹಿತರೆ, ಸಂಪೂರ್ಣವಾದಂಥ ಒಂದು GDS online engagement ಅಂತೇಳಿ ಇಲ್ಲಿ ಒಂದು ವೆಬ್ಸೈಟ್ನ ಓಪನ್ ಮಾಡ್ಕೊಂಡಿದ್ದೀನಿ. ಇದು ಅಂಚೆ ಇಲಾಖೆಯ ಒಂದು ವೆಬ್ಸೈಟ್ ಆಗಿದೆ, ಅಫಿಷಿಯಲ್ ವೆಬ್ಸೈಟು. ಈ ಒಂದು ವೆಬ್ಸೈಟ್ ಮೂಲಕ ನೀವು ಕೂಡ ಅಪ್ಲೈ ಮಾಡಬಹುದು. ನೀವು ಏನಾದರೂ ಆನ್ಲೈನಲ್ಲಿ ನೀವು ಯಾವುದಾದ್ರೂ ಮಾಹಿತಿ ಗೊತ್ತಿತ್ತು, ಅರ್ಜಿ ಸಲ್ಲಿಸುವಂಥ ಮಾಹಿತಿ ಯಾವ ರೀತಿ ಅಂತ ನಿಮಗೇನಾದರೂ ಗೊತ್ತಿದ್ದರೆ, ಸ್ವಲ್ಪ ಸ್ವಲ್ಪ ಮಾಹಿತಿ ಇದ್ದರೆ ನೀವು ಕೂಡ ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ಯಾವ್ಯಾವ ಡಿಸ್ಟಿಕ್ಕಿಗೆ ಎಷ್ಟು ಪೋಸ್ಟ್ಗಳು ಖಾಲಿ ಇದೆ ಅಂತ ನಾನು ಈಗ ತಿಳಿಸಿಕೊಡ್ತೇನೆ. ಇಲ್ಲಿ ನೀವು ನೋಡ್ಬೋದು, ಪ್ರತಿಯೊಂದು ಮಾಹಿತಿನ ತಿಳಿಸಿಕೊಡ್ತೇನೆ. ಇಲ್ಲಿ ಮೊದಲಿಗೆ ಬಂದು ವಯೋಮಿತಿ ನೋಡೋಣ ಸ್ನೇಹಿತರೆ. ವಯೋಮಿತಿ ಬಂದು ನಿಮಗೆ ವಯಸ್ಸು ಕೆಲವೊಬ್ಬರಿಗೆ ಏನು SC, ST ಮತ್ತು ಇತರರಿಗೂ ಕೂಡ ಅವಕಾಶ ಇದೆ. ಇದು ಯಾವ ಕ್ಯಾಸ್ಟ್ದವ್ರಿಗೆ ಇದೆ ಅಂತ ಮತ್ತೆ ಕಮೆಂಟ್ ಮಾಡಲಿಕ್ಕೆ ಹೋಗಬೇಡಿ, ಎಲ್ಲರೂ ಕೂಡ ಅರ್ಜಿ ಸಲ್ಲಿಸಬಹುದು. ಇಲ್ಲಿ ವಯೋಮಿತಿ ನೋಡೋದಾದರೆ 18 ವರ್ಷದಿಂದ 40 ವರ್ಷ ಮೀರಿರಬಾರ್ದು. 18 ಮೇಲ್ಪಟ್ಟಿರಬೇಕು, 40 ಒಳಗಡೆನೇ ಇರಬೇಕು. 18ರಿಂದ 40 ವರ್ಷದ ಒಳಗಿನ ಯಾರು ಬೇಕಾದರೂ ಅರ್ಜಿನ ಸಲ್ಲಿಸ್ಬೋದು. ಮತ್ತು ಯಾರು ಬೇಕಾದರೂ ಅಂತಂದರೆ 10ನೇ ಕ್ಲಾಸ್ ಪಾಸ್ ಆಗಿರುವಂಥ ವಿದ್ಯಾರ್ಥಿಗಳು ಅರ್ಜಿನ ಸಲ್ಲಿಸಬಹುದು. ಇದಕ್ಕೆ ಅರ್ಜಿ ಶುಲ್ಕ ಏನಾದರೂ ಇದೆಯಾ ಅಂತ ನೋಡೋದಾದರೆ SC, ST, PWD ಈ ಒಂದು ಕ್ಯಾಸ್ಟಲ್ಲಿ ಬರುವಂಥವ್ರಿಗೆ ಏನು ಒಂದು ಶುಲ್ಕ ಇರೋದಿಲ್ಲ, ಜೀರೋ ಶುಲ್ಕ ಇರುತ್ತೆ. ಮತ್ತು ಇತರರಿಗೂ ಇಲ್ಲಿ 100 ರೂಪಾಯಿ ಶುಲ್ಕ ಇರುತ್ತೆ. ಅವರು ಕೂಡ ಆನ್ಲೈನಲ್ಲೇ ಪೇ ಮಾಡಬೇಕು. ಅರ್ಜಿ ಸಲ್ಲಿಸುವಂಥ ಸಂದರ್ಭದಲ್ಲಿ ಆನ್ಲೈನ್ ಮೂಲಕವೇ ನೀವು ಹಣವನ್ನು ಕಟ್ಟಬೇಕಾಗುತ್ತೆ. ಹಾಗಾಗಿ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನೀವು ಇದಕ್ಕೆ 10ನೇ ಕ್ಲಾಸ್ ಪಾಸಾಗಿರುವಂಥವ್ರಿಗೂ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಇವರು ಒಂದು ಸೆಲೆಕ್ಟ್ ಆದಂಥ ಸಂದರ್ಭದಲ್ಲಿ ಇವರಿಗೆ ಒಂದು ಪೇಮೆಂಟ್ ಎಷ್ಟು ಕೊಡ್ತಾರಂತ ನೋಡೋದಾದರೆ 10ರಿಂದ 24 ಸಾವಿರದವರೆಗೆ ಇರುತ್ತೆ. ಇದು ಅಂಚೆ ಇಲಾಖೆಯಲ್ಲೇ ಬೇರೆ ಬೇರೆ ಹುದ್ದೆ ಇರುತ್ತೆ. ನೀವು ಅರ್ಜಿ ಸಲ್ಲಿಸುವಂಥ ಸಂದರ್ಭದಲ್ಲಿ ಯಾವ ಒಂದು ಉದ್ಯೋಗಕ್ಕಾಗಿ ಅರ್ಜಿ ಸಲ್ಲಿಸ್ತಾರೆ, ಪೋಸ್ಟ್ ಮ್ಯಾನ್ ಹುದ್ದೆ ಇರುತ್ತೆ, ಬೇರೆ ಬೇರೆ ಮತ್ತು ಉದ್ಯೋಗಗಳು ಇರುತ್ತೆ ಅಂಚೆ ಇಲಾಖೆಯಲ್ಲಿ. ನೀವು ಯಾವುದಕ್ಕೆ ಬೇಕಾದರೂ ಅರ್ಜಿನ ಸಲ್ಲಿಸಬಹುದು ಸ್ನೇಹಿತರೆ. ಮತ್ತು ಇಲ್ಲಿ ನೋಡೋದಾದರೆ ಕೊನೆಯ ದಿನಾಂಕ ಬಂದು ಇದು 5/8/2024. ಇದು ಅರ್ಜಿ ಸಲ್ಲಿಸುವಂಥ ಪ್ರಕ್ರಿಯೆ ಪ್ರಾರಂಭವಾಗಿದ್ದು 15/7/2024ರಂದು ಅರ್ಜಿ ಪ್ರಾರಂಭ ಆಗಿದೆ. ಇನ್ನು 5/8/2024 ಕೊನೆಯ ದಿನಾಂಕ ಆಗಿರುತ್ತೆ. ಈ ದಿನಾಂಕದ ಒಳಗೆ ನಿಗದಿತ ಶುಲ್ಕವನ್ನು ಭರಿಸಿ ನೀವು ಅರ್ಜಿನ ಸಲ್ಲಿಸಿ ಒಂದು ಉದ್ಯೋಗನ ಪಡೆದುಕೊಳ್ಬೋದು ಸ್ನೇಹಿತರೆ. ಇಲ್ಲಿ ಕೊನೆಯಲ್ಲಿ ನಿಮಗೆ ನೋಡೋದಾದರೆ ಯಾವ ಡಿಸ್ಟಿಕ್ಕಿಗೆ ಎಷ್ಟು ಉದ್ಯೋಗ ಖಾಲಿ ಇದೆ ಅಂತ ನೋಡೋಣ. ಬಳ್ಳಾರಿಗೆ 5 ಹುದ್ದೆ, ಸಾರಿ, ಬಳ್ಳಾರಿ 50 ಹುದ್ದೆ ಖಾಲಿ ಇದೆ. ಬಾಗಲಕೋಟೆ 23, ಬೆಂಗಳೂರು 4, ಬೆಂಗಳೂರು ಪೂರ್ವದಲ್ಲಿ 83 ಹುದ್ದೆ ಖಾಲಿ ಇದೆ. ಬೆಳಗಾವಿ 33, ಬೆಂಗಳೂರು ಪಶ್ಚಿಮ 39, ಬೆಂಗಳೂರು ದಕ್ಷಿಣ 62, ಬೀದರ್ 59, ಚನ್ನಪಟ್ಟಣ 87, ಚಿಕ್ಕಮಗಳೂರಲ್ಲಿ 60 ಹುದ್ದೆ ಖಾಲಿ ಇದೆ. ಚಿಕ್ಕೋಡಿ 19, ಚಿತ್ರದುರ್ಗ 27, ದಾವಣಗೆರೆ 4, ಧಾರವಾಡ 22, ಗೋಕಾಕ್ 7, ಗದಗ 18, ಹಾಸನ 78, ಹಾವೇರಿ 44, ಕಲಬುರಗಿ 83, ಕಾರವಾರ 43, ಕೊಡಗು 76, ಕೋಲಾರ 106, ಕೊಪ್ಪಳ 36, ಮಂಡ್ಯ 65, ಮಂಗಳೂರು 62, ಮೈಸೂರು 42, ನಂಜನಗೂಡಿನಲ್ಲಿ 66, ಪುತ್ತೂರು 89, ರಾಯಚೂರು 63, ಯಾದಗಿರಿ 50, RMSHP 3, 3 ಹುದ್ದೆ ಖಾಲಿ ಇದೆ ಇಲ್ಲಿ. ವಿಜಯಪುರ 40, ಉಡುಪಿ 90, ತುಮಕೂರು 107, ತುಮಕೂರಿನಲ್ಲಿ 107 ಹುದ್ದೆ ಖಾಲಿ ಇದೆ. ಮತ್ತು ಶಿರಸಿ 66, 66 ಹುದ್ದೆ ಖಾಲಿ ಇರುವಂಥದ್ದು. ಮತ್ತು RMSQ ಅದರಲ್ಲಿ 9, ಶಿವಮೊಗ್ಗದಲ್ಲಿ 89 ಹುದ್ದೆ ಖಾಲಿ ಇರುವಂಥದ್ದು. ಸ್ನೇಹಿತರೆ, ಈ ಎಲ್ಲ ಡಿಸ್ಟಿಕ್ನವರು ಕೂಡ ನೀವು ಅರ್ಜಿನ ಸಲ್ಲಿಸಿ ಆನ್ಲೈನ್ ಮೂಲಕವೇ ಶುಲ್ಕ ಭರಿಸ್ಬೋದು, ಆನ್ಲೈನ್ ಮೂಲಕವೇ ಅರ್ಜಿನ ಸಲ್ಲಿಸ್ಬೋದು. ಎಲ್ಲ ಪ್ರಕ್ರಿಯೆ ಮುಗಿಸಿ ನೀವು ಸ್ಟೇಟಸ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಯಾರಾದರೂ ಅರ್ಜಿ ಸಲ್ಲಿಸಿದರೆ ನೀವು ಇಲ್ಲಿ ಡೈರೆಕ್ಟಾಗಿ ಆನ್ಲೈನ್ ಮುಖಾಂತರ ನೀವು ಅರ್ಜಿ ಸಲ್ಲಿಸಿದರೆ ನೀವು ಆನ್ಲೈನಲ್ಲೇ ಸ್ಟೇಟಸ್ ಏನಾಗಿದೆ ಅಂತ ಕೂಡ ಚೆಕ್ಔಟ್ ಮಾಡ್ಕೊಳ್ಬೋದು. ಸ್ಟೇಟಸ್ ಮಾಡುವಂಥ ಪ್ರಕ್ರಿಯೆ ಕೂಡ ಇದೇ ಒಂದು ವೆಬ್ಸೈಟಲ್ಲಿ ಇರುತ್ತೆ. ಇಲ್ಲೇ ಹೋಗಿ ನೀವು ಸ್ಟೇಟಸ್ ಕೂಡ ಚೆಕ್ ಮಾಡ್ಕೊಳ್ಬೋದು. ನೀವು ಅರ್ಜಿ ಸಲ್ಲಿಸಿದ ಸಂದರ್ಭದಾಗ ಒಂದು ರೆಫರೆನ್ಸ್ ನಂಬರ್ ಬರುತ್ತೆ ನಿಮಗೆ. ಆ ನಂಬರ್ ಹಾಕಿ ನೀವು ಸ್ಟೇಟಸ್ ಕೂಡ ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಇದೇ ರೀತಿ ಹೆಚ್ಚಿನ ಒಂದು ಮಾಹಿತಿಗೋಸ್ಕರ ಇನ್ನೊಂದು ಬಾರಿ ರಿಕ್ವೆಸ್ಟ್, ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ಇದೇ ರೀತಿ ಹೆಚ್ಚಿನ ಉಪಯುಕ್ತ ಮಾಹಿತಿಗಳು ನಿಮಗೆ ಸಿಗುತ್ತೆ. ವಿಡಿಯೋನ ಕೊನೆಯವರೆಗೆ ನೋಡೋದಕ್ಕೆ ಧನ್ಯವಾದ. Thank you.